ಡೈಜೆಷನ್ಗೆ ಹೆಲ್ಪ್ ಆಗುವಂಥ ಒಂದು ಮಸಾಲ ಮಜ್ಜಿಗೆ ರೆಸಿಪಿನ ಇವತ್ತು ತೋರಿಸ್ತಾ ಇದ್ದೀನಿ. ನಾನು Nisha, welcome to my YouTube channel. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟು ಮೂರಿಂದ ನಾಲ್ಕು ಸ್ಪೂನ್ ಯೋಗರ್ಟ್, ಅಂದರೆ ಗಟ್ಟಿ ಮೊಸರು, ಕಾಲು ಸ್ಪೂನಷ್ಟು ಸೋಂಪು, ಕಾಲು ಸ್ಪೂನಷ್ಟು ಜೀರಿಗೆ, ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ನಾಲ್ಕರಿಂದ ಐದು ಎಸಳು ಪುದೀನ ಸೊಪ್ಪು. ಈ ಒಂದು ಮಸಾಲ ಮಜ್ಜಿಗೆ ನಿಮ್ಮ ಬಾಡಿನ ತಂಪಾಗಿಡುತ್ತೆ, ಜೀರ್ಣಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಫ್ಯಾಟ್ ತುಂಬಾ ಕಡಿಮೆ ಇರುತ್ತೆ, ಭಾಳಷ್ಟು ನ್ಯೂಟ್ರಿಯೆಂಟ್ಸ್, ಮಿನರಲ್ಸ್ ಇದರಲ್ಲಿ ಇರುತ್ತೆ. ನಾನು ಇಲ್ಲಿ ರುಚಿಗೆ ಚಿಟಿಕೆಯಷ್ಟು ಪಿಂಕ್ ಸಾಲ್ಟನ್ನು ಯೂಸ್ ಮಾಡಿದ್ದೀನಿ. ಈಗ ಇಷ್ಟು ಇಂಗ್ರೀಡಿಯೆಂಟನ್ನು ಒಂದು ಜಾರಲ್ಲಿ ಹಾಕಿಬಿಟ್ಟು, ಅಥವಾ ನಿಮ್ಮ ಹತ್ರ ಜ್ಯೂಸರ್ ಇದ್ದರೆ ಅದಕ್ಕೆ ಹಾಕ್ಕೊಳ್ಳಿ. ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡಿಕೊಂಡು ಬ್ಲೆಂಡ್ ಮಾಡಿಕೊಂಡ್ರೆ ಮಸಾಲ ಮಜ್ಜಿಗೆ ರೆಡಿ. ದಿನದಲ್ಲಿ ಮೂರಿಂದ ನಾಲ್ಕು ಸ್ಪೂನಷ್ಟು ಮೊಸರನ್ನ ನಾನು ಮ್ಯಾಂಡೇಟರಿಯಾಗಿ ತಗೊಳ್ತೀನಿ. ಇದು ಸ್ಕಿನ್ಗೆ ಒಳ್ಳೆಯದು, ಹೆಲ್ತ್ಗೆ ಒಳ್ಳೆಯದು, ಭಾಳಷ್ಟು ನ್ಯೂಟ್ರಿಯೆಂಟ್ಸ್ ಇದರಿಂದ ನಮಗೆ ಸಿಗತ್ತೆ. ತುಂಬ ಸಿಂಪಲ್ ರೆಸಿಪಿ, ಎಲ್ಲ ಇಂಗ್ರೀಡಿಯೆಂಟ್ಸು ಮನೇಲಿರುವಂಥದ್ದು, ಮೊಸರು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇಲ್ಲಿ ನಾನು ಡ್ರೆಸ್ಸಿಂಗಿಗೆ ಒಂದು ಪುದೀನ ಎಲೆ ಮತ್ತು ಸ್ವಲ್ಪನೇ ಚಿಟಿಕೆಯಷ್ಟು ದಾಲ್ಚಿನ್ನಿ ಪೌಡರ್, ಸಿನಮನ್ ಪೌಡರ್ನ ಆ್ಯಡ್ ಮಾಡಿದ್ದೀನಿ. ಸೊ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.